ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನ್ ಶಿಲ್ಪ. ಈಗ ಹೆಡ್ಲೈನ್ಸ್. ಅಶ್ಲೀಲ ವಿಡಿಯೋ ಹಂಚಿಕೆ ಪ್ರಕರಣದಲ್ಲಿ ಪ್ರೀತಂ ಗೌಡ್ರ ಆಪ್ತ ಕ್ವಾಲಿಟಿ ಬಾರ್ ಶರತ್ ಒಡೆತನದ ಬಾರ್ ಹಾಗೂ ಕಿರಣ್ ಒಡೆತನದ ಹೋಟೆಲ್ ಮೇಲೆ ಎಸ್ಐಟಿ ದಾಳಿ. ಅತ್ಯಾಚಾರ ಪ್ರಕರಣದ ವಿಚಾರಣೆಗಾಗಿ ಆರೋಪಿ ಜಿ ದೇವರಾಜೇಗೌಡ ಜೈಲಿನಿಂದ ಪೊಲೀಸ್ ವಶಕ್ಕೆ. ಮತ್ತು ಹಾಸನ ಎಸ್ಪಿ ಕಚೇರಿಗೆ ಐಜಿ ಅಮಿತ್ ಸಿಂಗ್ ಭೇಟಿ, ಪೊಲೀಸ್ ಅಧಿಕಾರಿಗಳ ಜೊತೆ ಮಹತ್ವದ ಸಭೆ. ವಾರ್ತೆಗಳ ವಿವರ. ಅಶ್ಲೀಲ ವಿಡಿಯೋ ಹಂಚಿಕೆ ಪ್ರಕರಣ ದಿನೇ ದಿನೇ ತಿರುವು ಪಡೆಯುತ್ತಿದ್ದು, ಬಿಜೆಪಿ ಮುಖಂಡ ಹಾಗೂ ಮಾಜಿ ಶಾಸಕ ಪ್ರೀತಂ ಗೌಡ ಆಪ್ತರಾಗಿದ್ದವರ ಮೂರು ಕಡೆ ಎಸ್ಐಟಿ ತಂಡ ಮಂಗಳವಾರದಂದು ಸಂಜೆ ದಾಳಿ ನಡೆಸಿದೆ. ಹಾಸನ ನಗರದ ಬಿಎಂ ರಸ್ತೆಯಲ್ಲಿರುವ ಕ್ವಾಲಿಟಿ ಬಾರ್ ಹಾಗೂ ಹೋಟೆಲ್ ಶ್ರೀಕೃಷ್ಣ ಮತ್ತು ಪುನೀತ್ ಕಚೇರಿ ಮೇಲೆ ಎಸ್ಐಟಿ ತಂಡವು ದಾಳಿ ನಡೆಸಿ ಕಂಪ್ಯೂಟರ್ನಲ್ಲಿ ಸೇವ್ ಮಾಡಿರುವ ಡಿಸ್ಕ್ ಅನ್ನು ಪರಿಶೀಲಿಸುತ್ತಿದೆ. ಪೆನ್ಡ್ರೈವ್ ಹಂಚಿಕೆ ಪ್ರಕರಣದಲ್ಲಿ ಕ್ವಾಲಿಟಿ ಬಾರ್ ಶರತ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾಗಿದ್ದರೂ ಶರತ್ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಇನ್ನು ಹಾಸನ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಕಿರಣ್ ಅವರ ಒಡೆತನಕ್ಕೆ ಸೇರಿರುವ ಬಾರ್ ಹಾಗೂ ಹೋಟೆಲ್ನಲ್ಲಿ ತಲಾಶ್ ನಡೆಸುತ್ತಿದೆ. ಇನ್ನು ಬಿಜೆಪಿ ಮುಖಂಡ ಪುನೀತ್ ಅವರ ಒಡೆತನಕ್ಕೆ ಸೇರಿದ ಕಚೇರಿ, ಮನೆ ಮೇಲೂ ಕೂಡ ಪರಿಶೀಲನೆ ಮಾಡುತ್ತಿದೆ. ಲೋಕಸಭಾ ಚುನಾವಣೆ ವೇಳೆ ಸಂಸದ ಪ್ರಜ್ವಲ್ ರೇವಣ್ಣ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪ ಬಂದ ಬೆನ್ನಲ್ಲೇ ಪ್ರಜ್ವಲ್ ಚುನಾವಣೆ ನಡೆದು ಮಾರನೇ ದಿವಸ ಭಾರತದಿಂದ ಜರ್ಮನ್ಗೆ ಪಲಾಯನ ಮಾಡಿದ್ದರು. ನಂತರದಲ್ಲಿ ರಾಜ್ಯ ಸರ್ಕಾರ ರಚಿಸಿದ ಎಸ್ಐಟಿ ತಂಡ ಈ ಬಗ್ಗೆ ತನಿಖೆ ನಡೆಸಲು ಆರಂಭಿಸಿ ಅನೇಕರನ್ನ ವಿಚಾರಣೆಗೆ ಒಳಪಡಿಸಿದೆ. ದಿನೇ ದಿನೇ ಈ ಪ್ರಕರಣ ತಿರುವು ಪಡೆಯುತ್ತಿದ್ದು, ತನಿಖಾಧಿಕಾರಿಗಳು ಕೂಡ ಚುರುಕಾಗಿ ಪರಿಶೀಲಿಸುತ್ತಿದ್ದಾರೆ. ಅನೇಕರನ್ನ ಬಂಧಿಸಿದಲ್ಲದೆ ಎಂಪಿ ಚುನಾವಣಾ ಏಜೆಂಟ್ ಪೂರ್ಣಚಂದ್ರ ತೇಜಸ್ವಿ ನೀಡಿದ ದೂರಿನ ಅನ್ವಯ ತನಿಖೆಗೆ ಸಂಬಂಧಿಸಿದವರ ಮೇಲೆ ದಾಳಿ ನಡೆಸಿ ಅವರನ್ನ ಬಂಧಿಸಿ ತನಿಖೆಗೆ ಒಳಪಡಿಸಲಾಗುತ್ತಿದೆ. ಅತ್ಯಾಚಾರ ಪ್ರಕರಣದ ವಿಚಾರವಾಗಿ ಬಂಧಿಸಲಾಗಿದ್ದ ವಕೀಲರು ಹಾಗೂ ಬಿಜೆಪಿ ಮುಖಂಡರಾಗಿದ್ದ ಜಿ ದೇವರಾಜೇಗೌಡರನ್ನ ಪೊಲೀಸರು ಹೆಚ್ಚಿನ ವಿಚಾರಣೆಗಾಗಿ ಮಂಗಳವಾರದಂದು ಬೆಳಗ್ಗೆ ಹಾಸನ ಜಿಲ್ಲಾ ಬಂದಿಖಾನೆಯಿಂದ ಕರೆದೊಯ್ದರು. ಅತ್ಯಾಚಾರ ಪ್ರಕರಣದ ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಈಗಾಗಲೇ ವಿಚಾರಣೆ ನಡೆಸಲು ಸಂಬಂಧಪಟ್ಟ ಅನೇಕರನ್ನ ಬಂಧಿಸಿ ವಿಚಾರಣೆ ನಡೆಸಲಾಗುತ್ತಿದ್ದು, ಮೇ 11ರಂದು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ಸ್ಥಳದಲ್ಲಿ ದೇವರಾಜೇಗೌಡ ಅವರನ್ನ ಬಂಧನ ಮಾಡಲಾಗಿತ್ತು. ಮೇ 12ರಂದು ವಿಚಾರಣೆ ಬಳಿಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಬಳಿಕ ನ್ಯಾಯಾಲಯದ ಆದೇಶದ ಮೇರೆಗೆ 14 ದಿನಗಳ ಕಾಲ ಜಿಲ್ಲಾ ಕಾರಾಗೃಹದಲ್ಲಿ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿತ್ತು. ಕಳೆದ ಒಂದು ದಿನಗಳ ಹಿಂದೆ ಹೆಚ್ಚಿನ ವಿಚಾರಣೆಗೆ ತಮ್ಮ ಕಸ್ಟಡಿಗೆ ದೇವರಾಜೇಗೌಡ ಅವರನ್ನ ಒಪ್ಪಿಸುವಂತೆ ಪೊಲೀಸರು ನ್ಯಾಯಾಲಯದ ಮುಂದೆ ಮನವಿ ಮಾಡಿದ ಹಿನ್ನೆಲೆ ಇಂದಿನಿಂದ 3 ದಿನ ಪೊಲೀಸ್ ಕಸ್ಟಡಿಗೆ ನೀಡಬೇಕೆಂದು ನ್ಯಾಯಾಲಯ ಆದೇಶ ಹೊರಡಿಸಿದೆ. ಹೊಳೆನರಸೀಪುರ ಡಿವೈಎಸ್ಪಿ ಅಶೋಕ್ ಅವರು ಜಿಲ್ಲಾ ಕಾರಾಗೃಹದಿಂದ ಕರೆದೊಯ್ದರು. ಪೊಲೀಸರು ತಮ್ಮ ಪೊಲೀಸ್ ವಾಹನಕ್ಕೆ ಕರೆದುಕೊಂಡು ಹೋಗುವಾಗ ಅವರ ಪ್ರೊಸೀಜರ್ ಅವರು ಮಾಡ್ತಾರೆ ಬಿಡ್ರಪ್ಪ ಎಂದು ಅತ್ಯಾಚಾರ ಆರೋಪಿ ದೇವರಾಜೇಗೌಡರು ಹೇಳುತ್ತಿರುವುದು ಕೇಳಿ ಬಂದಿತು.
ಲೈಂಗಿಕ ದೌರ್ಜನ್ಯ ವಿಚಾರವಾಗಿ ಈಗಾಗಲೇ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಬಗ್ಗೆ ಸಂತ್ರಸ್ತೆಯರು ಕೇಸು ದಾಖಲಿಸಿದ್ದಾರೆ. ಆದರೆ ಸಂಸದರು ಹೊರದೇಶದಿಂದ ಇನ್ನೂ ವಾಪಸ್ ಭಾರತಕ್ಕೆ ಬಂದಿರುವುದಿಲ್ಲ. ಸಂಸದರ ತಂದೆ ಮಾಜಿ ಸಚಿವ ಎಚ್.ಡಿ. ರೇವಣ್ಣನವರು ಮಹಿಳೆಯ ಕಿಡ್ನಾಪ್ ಪ್ರಕರಣದಲ್ಲಿ ಜೈಲಿಗೆ ಹೋಗಿದ್ದು, ಈಗ ಷರತ್ತುಬದ್ಧ ಜಾಮೀನು ನೀಡಿ ಹೊರಬಂದಿದ್ದಾರೆ. ಪೆನ್ಡ್ರೈವ್ ವಿಚಾರದಲ್ಲಿ ಇಬ್ಬರು ಬಿಜೆಪಿ ಕಾರ್ಯಕರ್ತರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಈ ವಿಚಾರದಲ್ಲಿ ಎಸ್ಐಟಿ ತಂಡ ಹಾಗೂ ಎಫ್ಎಸ್ಎಲ್ ತಂಡವೂ ಕೂಡ ತೀವ್ರ ತನಿಖೆಯಲ್ಲಿದೆ. ಲೈಂಗಿಕ ದೌರ್ಜನ್ಯ, ಪೆನ್ಡ್ರೈವ್ ಹಾಗೂ ಸಂತ್ರಸ್ತೆಯ ಕಿಡ್ನಾಪ್ ಕುರಿತಂತೆ ಭಾರೀ ಚರ್ಚೆಗೆ ಒಳಗಾಗಿದ್ದು, ಈ ಕುರಿತು ಇನ್ನಷ್ಟು ಮಾಹಿತಿ ಪಡೆಯುವ ನಿಟ್ಟಿನಲ್ಲಿ ಹಾಗೂ ತನಿಖೆ ಎಷ್ಟು ಚುರುಕುಗೊಂಡಿದೆ ಈ ಬಗ್ಗೆ ತಿಳಿಯಲು ಐಜಿ ಅಮಿತ್ ಸಿಂಗ್ ಅವರು ಹಾಸನದ ಜಿಲ್ಲಾ ಪೊಲೀಸ್ ಕಚೇರಿಗೆ ಆಗಮಿಸಿ ಅಧಿಕಾರಿಗಳ ಜೊತೆ ಮಹತ್ವದ ಸಭೆ ನಡೆಸಿದ್ದಾರೆ. ಈಗಾಗಲೇ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿರುವ ಅಮಿತ್ ಸಿಂಗ್ ಅವರು ಹಾಸನದ ಪರಿಚಯ ತಿಳಿದಿದೆ. ಇವರ ನಂತರ ಅನೇಕ ಪೊಲೀಸ್ ಅಧಿಕಾರಿಗಳು ಎಸ್ಪಿಯಾಗಿ ಕರ್ತವ್ಯ ನಿರ್ವಹಿಸಿ ಬೇರೆಡೆಗೆ ವರ್ಗವಾಗಿ ಬಡ್ತಿ ಹೊಂದಿದ್ದಾರೆ. ಈ ಅಮಿತ್ ಸಿಂಗ್ ಅವರು ಬಡ್ತಿ ಪಡೆದು ಐಜಿಯಾಗಿ ಹಾಸನಕ್ಕೆ ಬಂದಿದ್ದು, ಲೋಕಸಭಾ ಚುನಾವಣಾ ವೇಳೆ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಲೈಂಗಿಕ ದೌರ್ಜನ್ಯದ ವಿಡಿಯೋ ಎಲ್ಲೆಡೆ ಹರಿದಾಡಿತ್ತು. ಈ ವೇಳೆ ಸಂಸದರು ಕೂಡ ದೇಶ ಬಿಟ್ಟು ಜರ್ಮನಿ ಸೇರಿದ್ದರು. ಇದಾದ ಬಳಿಕ ಸಂತ್ರಸ್ತ ಅಪಹರಣ ವಿಚಾರವಾಗಿ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಅವರನ್ನು ಬಂಧಿಸಿ ಜೈಲಿಗೆ ಹಾಕಿ ನಂತರ ಬಿಡುಗಡೆ ಮಾಡಲಾಗಿತ್ತು. ಈ ಪ್ರಕರಣಗಳಲ್ಲಿ ಇಬ್ಬರು ಬಿಜೆಪಿ ಮುಖಂಡರು ಸೇರಿದಂತೆ ಅನೇಕರನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿರುವ ಪೊಲೀಸ್ ಇಲಾಖೆ ಶೀಘ್ರದಲ್ಲಿಯೇ ಸತ್ಯಾಂಶ ಹೊರಹಾಕುವ ನಿಟ್ಟಿನಲ್ಲಿ ಐಜಿ ಅಮಿತ್ ಸಿಂಗ್ ಅವರು ಹಾಸನಕ್ಕೆ ಆಗಮಿಸಿ ಎಸ್ಪಿ ಮೊಹಮ್ಮದ್ ಸುಜಿತ್ ಹಾಗೂ ಪೊಲೀಸ್ ಅಧಿಕಾರಿಗಳ ಜೊತೆ ಮಹತ್ವದ ಸಭೆ ನಡೆಸಲಾಗಿದೆ. ಸಭೆ ವೇಳೆ ಎಸ್ಪಿ ಕಚೇರಿ ಮುಖ್ಯ ದ್ವಾರದ ಎರಡೂ ಗೇಟ್ಗಳನ್ನು ಬಂದ್ ಮಾಡಲಾಗಿ ಸ್ಥಳದಲ್ಲಿ ಪೊಲೀಸ್ ನಿಯೋಜಿಸಲಾಗಿತ್ತು. ವಿಮಾ ಕಂಪನಿಗೆ ಆರೋಗ್ಯ ವಿಮೆ ಪಾವತಿಸಿದರೂ ಕೂಡ ಚಿಕಿತ್ಸಾ ವೆಚ್ಚ ಭರಿಸಲು ವಿಫಲವಾದ Star Health and Allied Insurance Company ಚೆನ್ನೈಗೆ 54,000 ದಂಡ ಪರಿಹಾರವಾಗಿ ನೀಡುವಂತೆ ಹಾಸನದ ಕಾಟಿಹಳ್ಳಿ ಕೊಪ್ಪಲು ಗ್ರಾಮದ ಕೆಎನ್ ದಿಲೀಪ್ ಕುಮಾರ್ ಎಂಬುವರು ದಾಖಲಿಸಿದ ಪ್ರಕರಣದಲ್ಲಿ ಹಾಸನದ ಜಿಲ್ಲಾ ಗ್ರಾಹಕರ ಪರಿಹಾರ ವೇದಿಕೆಯು ಆದೇಶಿಸಿದೆ. ಅರ್ಜಿದಾರರ ಪರ ಕಾಂಗ್ರೆಸ್ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದ ವಕೀಲ ದೇವರಾಜೇಗೌಡರು ಹಾಜರಾಗಿ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ವಿಮಾ ಕಂಪನಿಗೆ ಆರೋಗ್ಯ ವಿಮೆ ಪಾವತಿಸಿದರೂ ಕೂಡ ಚಿಕಿತ್ಸಾ ವೆಚ್ಚ ಭರಿಸಲು ವಿಫಲವಾದ Star Health and Allied Insurance Company Chennai ಇವರಿಗೆ ಚಿಕಿತ್ಸಾ ವೆಚ್ಚ 29,610, ಕ್ರಮಬದ್ಧ ಸೇವೆ ಒದಗಿಸಲು ವಿಫಲವಾಗಿದ್ದಕ್ಕೆ 5,000 ರೂಪಾಯಿ ದಂಡ ವಿಧಿಸಿ 10,000 ಪರಿಹಾರ, ಕೇಸ್ ಖರ್ಚು 10,000, ಹೀಗೆ ಒಟ್ಟು 54,610 ರೂಪಾಯಿಗಳನ್ನು ಪರಿಹಾರವಾಗಿ ನೀಡುವಂತೆ ಹಾಸನದ ಕಾಟಿಹಳ್ಳಿ ಕೊಪ್ಪಲು ಗ್ರಾಮದ ಕೆಎನ್ ದಿಲೀಪ್ ಕುಮಾರ್ ಎಂಬುವರು ದಾಖಲಿಸಿದ ಪ್ರಕರಣದಲ್ಲಿ ಹಾಸನದ ಜಿಲ್ಲಾ ಗ್ರಾಹಕರ ಪರಿಹಾರ ವೇದಿಕೆಯು ಆದೇಶಿಸಿದೆ. ಅರ್ಜಿದಾರರ ಪರ ಕಾಂಗ್ರೆಸ್ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷರಾದ ವಕೀಲ ದೇವರಾಜೇಗೌಡರು ಹಾಜರಾಗಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ.
ಕಾಟಳ್ಳಿಕೊಪ್ಪಲು ಗ್ರಾಮದ ಕೆ.ಎನ್. ದಿಲೀಪ್ ಕುಮಾರ್ ಅನ್ನೋರು Star Health and Allied Insurance ಕಂಪ್ನಿಯಿಂದ ಒಂದು ಪಾಲಿಸಿನ ಪರ್ಚೇಸ್ ಮಾಡ್ತಾರೆ. ಪಾಲಿಸಿ ಫೋರ್ಸಲ್ಲಿರುತ್ತೆ. ಆ ಪಾಲಿಸಿ ಫ್ಯಾಮಿಲಿ ರಿಸ್ಕ್ನ ಒಳಗೊಂಡಂತೆ 4 ಜನಕ್ಕೆ, 2 ಅಡಲ್ಟ್ಸು ಮತ್ತು 2 ಚಿಲ್ಡ್ರನ್ ಅಂತೇಳಿ ಪಾಲಿಸಿ ಮಾಡಿಸಿರ್ತಾರೆ. ಆ ಸಂದರ್ಭದಲ್ಲಿ ಪಾಲಿಸಿ ಫೋರ್ಸಲ್ಲಿದ್ದಂಥ ಸಂದರ್ಭದಲ್ಲಿ ಅವರ ದಿಲೀಪ್ ಕುಮಾರ್ ಅವರ ಪತ್ನಿಗೆ ಆರೋಗ್ಯ ಹದಗೆಡೋದ್ರಿಂದ ಹಾಸನದ ಸಂಜೀವಿನಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊತಾರೆ. ಟ್ರೀಟ್ಮೆಂಟ್ ತಗೊಂಡ ನಂತರ ಅದರ ಕ್ಲೈಮನ್ನು ಕೊಡಿ ಅಂತೇಳಿ ಇನ್ಶೂರೆನ್ಸ್ ಕಂಪ್ನಿಗೆ ಕ್ಲೈಮ್ ಮಾಡಿದಂಥ ಸಂದರ್ಭದಲ್ಲಿ ಇದು ಹಳೆಯ ರೋಗ, ಇದು ಹೊಸದಾಗಿ ಆಗಿರ್ತಕ್ಕಂಥದ್ದೆಲ್ಲ ನೀವು ಮುಚ್ಚಿಟ್ಟು ಇನ್ಶೂರೆನ್ಸನ್ನು ಕ್ಲೈಮ್ ಮಾಡಿದ್ರಿ ಅಂತೇಳಿ ಇನ್ಶೂರೆನ್ಸ್ ಕಂಪ್ನಿ ರಿಫ್ಯೂಸ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರು ಗ್ರಾಹಕರ ಪರಿಹಾರ ವೇದಿಕೆಗೆ ಅಪ್ರೋಚ್ ಮಾಡಿದಂಥ ಸಂದರ್ಭದಲ್ಲಿ ನಾನು ಅರ್ಜಿದಾರರ ಪರ ದಿಲೀಪ್ ಕುಮಾರ್ ಅವರಿಂದ ಒಂದು ಪ್ರಕರಣವನ್ನು ದಾಖಲು ಮಾಡಿರ್ತೀನಿ. ಅದರಲ್ಲಿ ಹಾಸನ ಜಿಲ್ಲಾ ಗ್ರಾಹಕರ ಪರಿಹಾರ ವೇದಿಕೆ ಅವರ ಅರ್ಜಿಯನ್ನು ಪುರಸ್ಕರಿಸಿ ಅರ್ಜಿದಾರರಾದಂಥ ದಿಲೀಪ್ ಕುಮಾರ್ ಅವರಿಗೆ 29,000 ರೂಪಾಯಿ ಚಿಲ್ಲರೆ ಒಂದು ಪರಿಹಾರ, ಇದು ಚಿಕಿತ್ಸಾ ವೆಚ್ಚ 10,000 ರೂಪಾಯಿ ಪರಿಹಾರ, ಇನ್ನು 10,000 ರೂಪಾಯಿ ಅವರ ಕೇಸು ವಗೇರೆ ಮಾತಾಡೋದಕ್ಕೆ ಅದು ಖರ್ಚು ಮತ್ತು 5,000 ರೂಪಾಯಿ ದಂಡ ಅದನ್ನು ಕೊಡಬೇಕು ಅಂತೇಳಿ ಆದೇಶವನ್ನು ಮಾಡಿ, ಒಂದು ವೇಳೆ 2 ತಿಂಗಳೊಳಗೆ ಅದನ್ನು ಹಣವನ್ನು ಕೊಡಲಿಲ್ಲ, ಸಂಪೂರ್ಣ ಹಣವನ್ನು ಅಂತ ಅಂದರೆ ಅದಕ್ಕೆ 10% ಬಡ್ಡಿ ಸಹಿತ ಪಾವತಿ ಮಾಡಬೇಕು ಅಂತ ಹೇಳಿ ಆದೇಶವನ್ನು ಮಾಡಿದೆ.
ಮಾಜಿ ಸಚಿವ ಎಚ್ ಡಿ ರೇವಣ್ಣ ಜಾಮೀನು ಪಡೆದ ಹಿನ್ನೆಲೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರು ಬೇಲೂರು ಪಟ್ಟಣದ ಬಸವೇಶ್ವರ ವೃತ್ತದ ಬಳಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಕಳೆದ 20 ದಿನಗಳಿಂದ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಪ್ರಕರಣದ ಬುನಾದಿಯಾಗಿ ರಾಜ್ಯಾದ್ಯಂತ ನಡೆಯುತ್ತಿರುವ ಪೆನ್ಡ್ರೈವ್ ಹೈಡ್ರಾಮಾ ಪ್ರಕರಣದ ಹಿನ್ನೆಲೆ ಸಂತ್ರಸ್ತ ಮಹಿಳೆ ಕಿಡ್ನಾಪ್ ಪ್ರಕರಣಕ್ಕೆ ಸಿಲುಕಿ ವಿಚಾರಣಾ ಕೈದಿಯಾಗಿ ಜೈಲು ಪಾಲಾಗಿದ್ದ ಮಾಜಿ ಸಚಿವ ಹಾಲಿ ಶಾಸಕ ಎಚ್ ಡಿ ರೇವಣ್ಣ ಸೋಮವಾರ ಸಂಜೆ ವೇಳೆಗೆ ಜಾಮೀನು ಪಡೆದ ಹಿನ್ನೆಲೆ ಇಲ್ಲಿನ ಜೆಡಿಎಸ್ ಕಾರ್ಯಕರ್ತರು ಪಟ್ಟಣದ ಬಸವೇಶ್ವರ ವೃತ್ತದ ಬಳಿ ಜಮಾಯಿಸಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಇದೇ ವೇಳೆ ಜೆಡಿಎಸ್ ಯುವ ಘಟಕದ ಅಧ್ಯಕ್ಷ ಬಿಸಿ ಉಮೇಶ್ ಮಾತನಾಡಿ, ಇಲ್ಲಿನ ಕಾಂಗ್ರೆಸ್ ಸರ್ಕಾರ ಜೆಡಿಎಸ್ ಪಕ್ಷವನ್ನು ಮುಗಿಸುವ ಹುನ್ನಾರ ನಡೆಸಿ ಪೆನ್ಡ್ರೈವ್ ಹೈಡ್ರಾಮಾ ನಡೆಸುವ ಮೂಲಕ ಜೆಡಿಎಸ್ ಪಕ್ಷದ ಕುಟುಂಬವನ್ನ ಹತ್ತಿಕ್ಕುವ ಕೆಲಸ ಮಾಡುತ್ತಿದೆ. ಸರ್ಕಾರ ಈ ಪ್ರಕರಣದ ತನಿಖೆಯನ್ನು ಸಿಬಿಐಗೆ ವಹಿಸದೆ ಎಸ್ಐಟಿ ತನಿಖೆ ನಡೆಸಿ ಜೆಡಿಎಸ್ ಮುಗಿಸಲು ಹುನ್ನಾರ ನಡೆಸುತ್ತಿದೆ. ಆದರೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಯಾವುದೇ ಬೆದರಿಕೆಗೆ ಮುಂದಾಗದೆ ನಮ್ಮ ನಾಯಕರಾದ ಎಚ್ ಡಿ ದೇವೇಗೌಡರು, ಎಚ್ ಡಿ ಕುಮಾರಸ್ವಾಮಿ, ಎಚ್ ಡಿ ರೇವಣ್ಣನವರ ಕೈ ಮತ್ತಷ್ಟು ಬಲಪಡಿಸುವ ಮೂಲಕ ಜೆಡಿಎಸ್ ಪಕ್ಷವನ್ನು ಬಲಪಡಿಸಲು ಮುಂದಾಗುತ್ತೇವೆ ಎಂದರು.
ಈ ರಾಜ್ಯದಲ್ಲಿ ಇವತ್ತು ದೇವೇಗೌಡರ ಅಭಿಮಾನಿಗಳು ಎಷ್ಟು ಜನ ಇದ್ದಾರೋ, ಇವತ್ತು ಎಚ್ ಡಿ ರೇವಣ್ಣ ಅವರ ಅಭಿಮಾನಿಗಳು ಸದಾ ಅಷ್ಟೇ ಇವತ್ತು ಖುಷಿ ಪಡುವಂಥ ದಿನ. ಇವತ್ತು ತಪ್ಪು ಮಾಡದಲೇ ಇಲ್ಲದೆ ಹೋದ್ರೂ ಸಹ ಅವರಿಗೆ ಪನಿಷ್ಮೆಂಟ್ ಕೊಡುವಂಥ ಈ ಕಾಂಗ್ರೆಸ್ ಸರ್ಕಾರ ಮಾಡಿದ್ದು ಮೊದಲನೇ ತಪ್ಪು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇದು ಮಾಡ್ತೀವಿ. ಅವರು ಇವತ್ತು ನಮ್ಮ ರಾಜ್ಯದಲ್ಲಿ ಈ ಜಿಲ್ಲೆನಲ್ಲಿ ಮಾಡಿರೋಂಥ ಅಭಿವೃದ್ಧಿ, ಮಾಡಿರೋಂಥ ಅವರ ಕೆಲಸ ಕಾರ್ಯಗಳು, ಅವರು ಈ ಕಾಂಗ್ರೆಸ್ನವರ ರೀತಿಯಲ್ಲಿ ಯಾವತ್ತೂ ಯಾರ ದೇಶನೂ ಕಾಯ್ದಾನೆ ಎಲ್ಲ ಒಂದೇ ಸಮಾನಾಂತರ ಅಂತ ಕಾಯ್ತಾ ಇದ್ದಂಥ ನಮ್ಮ ಎಚ್ ಡಿ ದೇವೇಗೌಡರ ಕುಟುಂಬದವ್ರ ಮೇಲೆ ಇಷ್ಟು ಈ ಮಟ್ಟದಲ್ಲಿ ದೇಶನ ಕಾಯಬಾರ್ದು ಕಾಂಗ್ರೆಸ್ನವರು ಅಂತ ಹೇಳಿ ಯಾಕೆಂದ್ರೆ ಇವತ್ತು ಯಾರೇ ಬೆಳೆದ್ರು ದೇವೇಗೌಡರ ಗಡಿಲಿ ಬೆಳೆದು ಹೋದಂಥವ್ರು ಇವತ್ತು ಪ್ರತಿಯೊಬ್ಬರು ಇಷ್ಟು ದೇಶ ಕಾಯ್ತಿರೋದು ಇವತ್ತು ತಪ್ಪು ಅಂತ ಈ ರಾಜ್ಯದಲ್ಲಿ ಮತ್ತು ರಾಜ್ಯದ ಪರವಾಗಿ ನಾವು ಈ ಬೇಲೂರಿನಲ್ಲಿ ಇವತ್ತು ನಮಗೆ ಸಂತೋಷ ದಿನ. ನಮ್ಮ ಯೂತ್ ಅಧ್ಯಕ್ಷ ಅಂತ ಉಮೇಶ್ ಅವರು ಹೇಳ್ದಂಗೆ, ನಮ್ಮ ಉತ್ಸವ ಅವರು ಹೇಳ್ದಂಗೆ ಇವತ್ತು ಸಂತೋಷ ಪಡುವಂಥ ದಿನ. ಯಾಕೆಂದ್ರೆ ನಮ್ಮ ನಾಯಕರು ಏನು ತಪ್ಪು ಮಾಡ್ದಲೇ ಇವತ್ತು ಅವರಿಗೆ ಪರಿಚಯ ಆಗಿದ್ದು ನಮಗೆ ತುಂಬಾ ಪಶ್ಚಾತ್ತಾಪ ಆಗಿತ್ತು. ಇವತ್ತು ಬಿಡುಗಡೆ ಜಾಮೀನು ಸಿಕ್ಕಿರೋ ನಮ್ಮೆಲ್ಲರಿಗೂ ಇವತ್ತು ಸಂತೋಷ ತಂದಿದೆ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಈ ಸಂದರ್ಭ ಜೆಡಿಎಸ್ ಮುಖಂಡರಾದ ಶ್ರೀವತ್ಸ, ಹೆಬ್ಬಾಳು ಗಿರೀಶ್, ಚಂದ್ರಶೇಖರ್, ಹರೀಶ್ ಸೇರಿದಂತೆ ಇತರರು ಹಾಜರಿದ್ದರು. ಈಗ ಜಾಹೀರಾತು.
ಅಧ್ಯಯನ ಪದವಿ ಪೂರ್ವ ಕಾಲೇಜು ಹಾಸನ. ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಅಧ್ಯಯನ ಪದವಿ ಪೂರ್ವ ಕಾಲೇಜು ನಿಮ್ಮ ಭವಿಷ್ಯದ ಕನಸನ್ನ ನನಸಾಗಿಸಿಕೊಳ್ಳಲು ಹಾಗೂ ವಿಜ್ಞಾನ ವಿದ್ಯಾರ್ಥಿಗಳಿಗಾಗಿಯೇ ಪ್ರತ್ಯೇಕವಾಗಿದ್ದು ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸಜ್ಜಾಗಿದೆ. 2024-25ನೇ ಸಾಲಿಗೆ ಪ್ರವೇಶಾತಿ ಆರಂಭವಾಗಿದ್ದು, ನಮ್ಮಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳು ಲಭ್ಯವಿದೆ. ಅಲ್ಲದೆ ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣಾಭಿವೃದ್ಧಿಗಾಗಿ ಬೋರ್ಡ್ ಶಿಕ್ಷಣದೊಂದಿಗೆ ಸಿಇಟಿ, ನೀಟ್, ಜೆಇಇ ಕೋರ್ಸ್ಗಳನ್ನು ಸಂಯೋಜಿಸಲಾಗಿದೆ. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು, ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿದೆ. ಇಂದೇ ದಾಖಲಾತಿಗಾಗಿ ಸಂಪರ್ಕಿಸಿ ಅಧ್ಯಯನ PU college, 60 feet road, Buddha Marga, Vidyanagar, Hassan. Phone numbers 08172357504 ಮತ್ತು 9019526599.
ಕನ್ಸಿಂದ ಅಕ್ಷಯ ತೃತೀಯ ಪ್ರಯುಕ್ತ ಒಳ್ಳೊಳ್ಳೆ ಆಫರ್ಸ್ ಬಿಟ್ಟಿದ್ದೀವಿ. ವೇಸ್ಟೇಜು ಮೇಕಿಂಗ್ ಮೇಲೆ 50% ಆಫರ್ ಇದೆ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಬಂದಿದೆ. ಲೈಟ್ ವೆಯ್ಟಲ್ಲಿ ಇಯರಿಂಗ್ಸು, ರಿಂಗ್ಸು ಮತ್ತು ಲಾಂಗಾರ, ನೆಕ್ಲೆಸ್ ಎಲ್ಲ ಚೆನ್ನಾಗಿ ಬಂದಿದೆ. ಮತ್ತು ಇನ್ನು ನಮ್ಮಲ್ಲಿ ಸ್ಕೀಮ್ ಕೂಡ ಇದೆ. ಸ್ಕೀಮಲ್ಲಿ 11 ಮಂತ್ ಸ್ಕೀಮ್ ಇದೆ. ವೇಸ್ಟೇಜ್ ಇರಲ್ಲ, ಮೇಕಿಂಗ್ ಇರಲ್ಲ. ಓನ್ಲಿ 3% GST ಮಾತ್ರ ಆ್ಯಡ್ ಆಗುತ್ತೆ ನಿಮಗೆ.
ನಮ್ಮಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸು ಬರ್ತಾ ಇರುತ್ತೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕಲ್ಲೆಲ್ಲ ಫೋಟೋಸು ಅಪ್ಲೋಡ್ ಮಾಡ್ತೀವಿ. ಲೈಕ್ ಮಾಡಿ ಮತ್ತು ಫಾಲೋ ಕೂಡ ಮಾಡಿ, ಬಂದು ವಿಸಿಟ್ ಮಾಡಿ. ಆಫರ್ ಕೂಡ ಅಪ್ಲೈ ಆಗುತ್ತೆ ನಿಮಗೆ. ಈ ಮಂತ್ ಮೇ 10thವರೆಗೂ ಅಕ್ಷಯ ತೃತೀಯ ಪ್ರಯುಕ್ತ ಆಫರ್ ಕೂಡ ನಡೀತಾ ಇರುತ್ತೆ. ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ, ಐಟಮ್ಸ್ ಎಲ್ಲ ನೋಡಿ, ಕಲೆಕ್ಷನ್ಸ್ ಇಷ್ಟ ಆದರೆ ತಗೊಳ್ಳಿ sir. Thank you.
Sujala PU college.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ Sujala PU college
Science, commerce ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. ಸುಜಲಾ PU college.
ನಮ್ಮಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ.
Sujala PU college, Apoorva hotel road, ಉತ್ತರ ಬಡಾವಣೆ, Hassan.
Mobile number 9900324364 or 8310486679 or 7259622214.
Sujala PU college, ಸುಭದ್ರತೆಯ college.
Vistara academy ನಿಮ್ಮ ಮಕ್ಕಳಿಗೆ ಅವರ ಕನಸನ್ನ ನನಸಾಗಿಸಲು ಇದೊಂದು ಸುವರ್ಣಾವಕಾಶ. ನಿಮ್ಮ ಮಗುವನ್ನ ಶಾಲಾ ಹಂತದಲ್ಲಿ ವಿವಿಧ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕೊಡಿಸಲು ಬಯಸ್ತೀರಾ? ಹಾಗಾದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೆಸರುವಾಸಿಯಾದ the best coaching centre in Hassan, ಅದುವೇ ವಿಸ್ತಾರ ಅಕಾಡೆಮಿ. ನಮ್ಮಲ್ಲಿ 3ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಅವರ ಕೌಶಲ್ಯವನ್ನ ಹೆಚ್ಚಿಸಲು ವಿವಿಧ ರೀತಿಯ ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರತಿಷ್ಠಿತ ರೆಸಿಡೆನ್ಷಿಯಲ್ ಸ್ಕೂಲ್ಗಳಾದಂತಹ ನವೋದಯ ಸ್ಕೂಲ್, ಸೈನಿಕ್ ಸ್ಕೂಲ್, ರಾಷ್ಟ್ರೀಯ ಮಿಲಿಟರಿ ಶಾಲೆ, ರಾಷ್ಟ್ರೀಯ Indian military college, Olympiad, national talent search exams ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೋಚಿಂಗ್ ನೀಡಲಾಗುತ್ತದೆ. ಈಗಾಗಲೇ ತರಗತಿಗಳು ಪ್ರಾರಂಭವಾಗಿದ್ದು, ಆಸಕ್ತಿ ಉಳ್ಳ ವಿದ್ಯಾರ್ಥಿಗಳು ನಿಮ್ಮ ದಾಖಲಾತಿಯನ್ನ ಮಾಡಿಕೊಳ್ಳಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳು ಕೂಡ ಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವಿಸ್ತಾರ ಅಕಾಡೆಮಿ, ಬುದ್ಧಮಾರ್ಗ, ವಿದ್ಯಾನಗರ, ಹಾಸನ.
ಫರ್ನಿಚರ್ ಮತ್ತೆ ಇಂಟೀರಿಯರ್ ಮಾಡಿಸೋಕೆ ಒಳ್ಳೆ ಮೆಟೀರಿಯಲ್ಸ್ ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ಇಲ್ಲಿದೆ ಒಂದೊಳ್ಳೆ ಜಾಗ, ಶ್ರೀ ಶ್ಯಾಮ್ ಪ್ಲೈವುಡ್ಸ್. ಹಾಸನದ ನೆಹರು ರಸ್ತೆಯಲ್ಲಿ ಶ್ರೀ ರಂಗನಾಥ ಹಾಲ್ನ ಎದುರು ಇರುವ ಶ್ರೀ ಶ್ಯಾಮ್ ಪ್ಲೈವುಡ್ಸ್ ನಲ್ಲಿ ಎಲ್ಲ ಬಗೆಯ door fittings, plywood, veneer wood fittings, fibre ಡೋರ್ಗಳು, ವಿವಿಧ ಬಗೆಯ ಮೌಲ್ಡಿಂಗ್ ವುಡನ್ ಡೋರ್ಗಳು ಮತ್ತು ಲ್ಯಾಮಿನೇಟ್ಸ್ ಹಾಗೂ ಇಟಾಲಿಯನ್ ಕಿಚನ್ ಬಾಸ್ಕೆಟ್ ಸಹ ದೊರೆಯುತ್ತದೆ. ನಮ್ಮಲ್ಲಿ ಬ್ರಾಂಡೆಡ್ ಕಂಪನಿಗಳಾದ ಗೋದ್ರೇಜ್, ಯುರೋಪಾ, ಗ್ರೀನ್ ಪ್ಲೈ, ಆರ್ಟೆಡ್ ಲ್ಯಾಬ್, ಕಿಟ್ ಪ್ಲೇ, ಸೆಂಚುರಿ ಪ್ಲೇ ವಸ್ತುಗಳು ಸಹ ಲಭ್ಯವಿದ್ದು, ನಮ್ಮ ಎಲ್ಲ ಅಗತ್ಯತೆಗಳು ಒಂದೇ ಸೂರಿನಡಿನಲ್ಲಿ ಲಭ್ಯವಿದೆ. ಪ್ಲೈವುಡ್ ಸಂಬಂಧಿತ ಯಾವುದೇ ವಸ್ತುಗಳಿಗೆ ಇಂದೇ ಭೇಟಿ ನೀಡಿ. ಶ್ರೀ ಶ್ಯಾಮ್ ಪ್ಲೈವುಡ್, ನೆಹರು ರಸ್ತೆ, ಶ್ರೀ ರಂಗನಾಥ ಹಾಲ್ ಎದುರು, ಹಾಸನ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035832258.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಶಾಸಕ ಎ ಮಂಜು ಅವರ ಬಗ್ಗೆ ಫೇಸ್ಬುಕ್ನಲ್ಲಿ ಅವಹೇಳನಕಾರಿ ಪೋಸ್ಟ್ ಹಾಕಿದ್ದು ಹಾಗೂ ಪೆನ್ಡ್ರೈವ್ ಹಂಚಿಕೆಯಲ್ಲಿ ಭಾಗಿಯಾಗಿರುವ ನವೀನ್ ಗೌಡ ಎಂಬಾತನನ್ನ ಕೂಡಲೇ ಬಂಧಿಸಬೇಕೆಂದು ಒತ್ತಾಯಿಸಿ ಜೆಡಿಎಸ್ ಹಾಗೂ ಎ ಮಂಜು ಅಭಿಮಾನಿ ಬಳಗದ ಕಾರ್ಯಕರ್ತರು ಮಂಗಳವಾರ ಅನಕೃ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದರು. ಅನಕೃ ವೃತ್ತದ ಬಳಿ ಜಮಾಯಿಸಿದ ನೂರಾರು ಮಂದಿ ಕಾರ್ಯಕರ್ತರು ಕಾಂಗ್ರೆಸ್ಗೆ ಧಿಕ್ಕಾರ, ವಿನಯಗೌಡನನ್ನು ಬಂಧಿಸಿ ಪೆನ್ಡ್ರೈವ್ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸುವಂತೆ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಬಳಿಕ ಜೆಡಿಎಸ್ ತಾಲೂಕು ಅಧ್ಯಕ್ಷ ಹೊನ್ನಹಳ್ಳಿ ಸತೀಶ್ ಮಾತನಾಡಿ, ನವೀನ್ ಗೌಡ ಎಂಬಾತ ಶಾಸಕ ಎ ಮಂಜು ಬಗ್ಗೆ ಫೇಸ್ಬುಕ್ನಲ್ಲಿ ಅವಹೇಳನಕಾರಿ ಪೋಸ್ಟ್ ಹಾಕುವ ಮೂಲಕ ಶಾಸಕರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುವಂತೆ ಮಾಡಿರುವುದು ನಮಗೆಲ್ಲ ನೋವುಂಟು ಮಾಡಿದೆ. ಕೂಡಲೇ ಆತನನ್ನ ಬಂಧಿಸುವಂತೆ ಒತ್ತಾಯಿಸಿದರು. ಪ್ರಜ್ವಲ್ ರೇವಣ್ಣ ಅವರು ವಿಡಿಯೋ ಮಾಡಿದ್ದಾರೆ ಎಂಬುವ ಕುರಿತು ದೂರು ದಾಖಲಾಗಿದ್ದು, ಅದರ ಸತ್ಯಾಸತ್ಯತೆ ತನಿಖೆಯಿಂದ ತಿಳಿಯಲಿದೆ. ಆದರೆ ಕಿಡಿಗೇಡಿಗಳು ಪೆನ್ಡ್ರೈವ್ ಬಿಡುಗಡೆ ಮಾಡಿ ಜಿಲ್ಲೆಯ ಹೆಣ್ಣು ಮಕ್ಕಳ ಮಾನವನ್ನ ಹರಾಜು ಹಾಕಿದ್ದಾರೆ. ಅವರನ್ನ ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು. ಈ ಕುರಿತು ದೂರು ನೀಡಿದರೂ ಇದುವರೆಗೂ ಬಂಧಿಸಿಲ್ಲ ಎಂದು ಆರೋಪಿಸಿದರು. ಪ್ರೀತಂ ಗೌಡ ಅವರ ಶಿಷ್ಯರನ್ನ ಬಂಧಿಸಿದ್ದು ಈ ಕುರಿತು ಪ್ರೀತಂ ಗೌಡ್ರು ಫೇಸ್ಬುಕ್ನಲ್ಲಿ ನನ್ನ ಬಳಿ 45 ಜನ ಕೆಲಸ ಮಾಡುತ್ತಿದ್ದಾರೆ, ಇಬ್ಬರನ್ನ ಬಂಧಿಸಿದ್ದಾರೆ. ಆ ವಿಡಿಯೋ ಮೊಬೈಲ್ನಲ್ಲಿ ಇದ್ದದ್ದೇ ತಪ್ಪ, 15 ಲಕ್ಷ ಜನರ ಬಳಿ ಇದೆ, ಅವರನ್ನೆಲ್ಲ ಬಂಧಿಸ್ತಾರಾ ಎಂದು ಕೇಳಿದರು. ಆದರೆ ನಾವು ನೋಡಿದ್ವಲ್ಲ, ನೋಡಿಸಿದ್ರಲ್ಲ, ಅವರನ್ನ ಬಂಧಿಸಿ ಎಂದು ಒತ್ತಾಯಿಸುತ್ತಿದ್ದೇವೆ. ತಮ್ಮ ಶಾಸಕರನ್ನ ಅವಹೇಳನಕಾರಿ ಮಾಡಿದ್ದು ಸರಿಯಾ ಎಂದು ಪ್ರಶ್ನಿಸಿದರು. ದ್ವೇಷದ ರಾಜಕಾರಣ ಒಳ್ಳೆಯದಲ್ಲ, ಮುಂದಿನ ದಿನಗಳಲ್ಲಿ ಅವರಿಗೆ ಕೊರಳಿಗೆ ಸುತ್ತಿಕೊಳ್ಳುತ್ತದೆ ಎಂಬುದನ್ನು ಮರೆಯಬಾರದು. ಶಾಸಕರ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುವಂತೆ ಮಾಡಿರುವುದು ನಮಗೆಲ್ಲ ನೋವಾಗಿದೆ. ಕೂಡಲೇ ನವೀನ್ ಗೌಡ ಸೇರಿದಂತೆ ಪೆನ್ಡ್ರೈವ್ ಹಗರಣದಲ್ಲಿ ಯಾರಿದ್ದಾರೆ ಅವರನ್ನೆಲ್ಲ ಬಂಧಿಸಬೇಕೆಂದು ಮನವಿ ಮಾಡಿದರು. ಮುಖಂಡರಾದ ಪುಟ್ಟಸ್ವಾಮಪ್ಪ, ರಾಜೇಗೌಡ, ನರಸೇಗೌಡ, ರವಿಕುಮಾರ್ ಇನ್ನು ಮುಂತಾದವರು ಹಾಜರಿದ್ದರು.
ಒಳ್ಳೇದಲ್ಲ, ಮುಂದೆ ಅವರಿಗೆ ಸುತ್ತಕೊಳ್ತೇವೆ ಬರೀಬಾರ್ದು. ಯಾಕಂದ್ರೆ ಯಾರು ಕೂಡ ದ್ವೇಷ ರಾಜಕಾರಣ ಮಾಡಬಾರ್ದು. ನಿಜ ಸತ್ಯಸ್ಥಿತಿಗಳನ್ನ ಹೇಳಿ ಮಾಡಲಿ, ಬೇಡ ಅನ್ನಲ್ಲ. ಆದ್ರೆ ಈ ತರದ ಕೆಲಸಗಳನ್ನ ಮಾಡಿ ನಮ್ಮ ಶಾಸಕರಿಗೆ ಒಂದು ಕೆಟ್ಟ ಒಂದು ಅಭಿಪ್ರಾಯ ಬರೋ ರೀತಿ ಮಾಡಿರೋದು ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ನೋವಾಗಿದೆ. ಹಾಗಾಗಿ ಇವತ್ತು ಒಂದು ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಈ ಕೂಡಲೇ ಆ ನವೀನ್ ಗೌಡ ಇರ್ಬೋದು, ಈ ಪೆನ್ಡ್ರೈವ್ ಹಗರಣದಲ್ಲಿ ಇರ್ತಕ್ಕಂಥ ಯಾರ್ಯಾರಿದ್ದಾರೆ ಈ ಪೆನ್ ಡ್ರೈವ್ ಹೊರಗೆ ಬಿಟ್ಟಿರೋಂಥವ್ರು ಅವರೆಲ್ಲರನ್ನೂ ಕೂಡ ಬಂಧಿಸ್ಬೇಕು. ಯಾಕಂದ್ರೆ ಪೊಲೀಸ್ ಇಲಾಖೆ ಸಶಕ್ತವಾಗಿದೆ, ಶಕ್ತಿಯುತವಾಗಿದೆ. ಆದ್ರೆ ಎಲ್ಲ ಅವ್ರ ಕಡೆ ಕಾಣದ ಕೈಗೆ ಅದನ್ನ ಅಮುಕ್ತಾ ಇದೆ ಅನ್ನೋದು ನಮಗೆಲ್ಲ ಭಾವನೆ ಬಂದಿದೆ. ಯಾಕಂದ್ರೆ ಪೊಲೀಸ್ನವರು ತುಂಬಾ ಶಕ್ತಿವಂತರಿದ್ದಾರೆ, ತುಂಬಾ ಬುದ್ಧಿವಂತರಿದ್ದಾರೆ. ಆದ್ರೆ ಎಲ್ಲ ಒಬ್ಬ ರಾಜಕಾರಣಿಗಳು ಅವ್ರನ್ನ ಅಮುಕ್ಬಿಟ್ಟು ಈ ಕೇಸ್ನ ಮುಂದುವರಿದಾಗಿ ಮಾಡ್ತಾ ಇದ್ದಾರೆ ಅಂತ ನಮಗೆಲ್ಲ ಭಾವನೆ ಬಂದಿದೆ. ಹಾಗಾಗಿ ಈ ಕೂಡಲೇ ಇದನ್ನ ಕ್ರಮ ತೆಗೆದುಕೊಂಡು SIT ಅಧಿಕಾರಿಗಳಿರ್ಬೋದು ಅಥವಾ ಪೊಲೀಸ್ ಇಲಾಖೆ ಅಧಿಕಾರಿಗಳಿರ್ಬೋದು, ಈಗಲೇ ಅವ್ರನ್ನ ಯಾರ್ಯಾರು ಪೆನ್ಡ್ರೈವ್ ಹಗರಣ ಇವತ್ತು ಹಂಚಿದ್ದಾರೆ ಈ ಜಿಲ್ಲೆ ಒಳಗೆ, ನಮ್ಮ ಹೆಣ್ಮಕ್ಳುಗಳ ಮಾನ ಮರ್ಯಾದೆ ಹರಾಜಾಕ್ಲಿಕ್ಕೆ ಅಥವಾ ಅವರಿಗೆ ಮಾಡ್ಲಿಕ್ಕೆ ಕಾರಣೀಭೂತರಾಗಿದ್ದಾರೆ, ಅವ್ರನ್ನ ಇನ್ನು ಕೆಲವೇ ದಿನಗಳಲ್ಲಿ ಅವರೆಲ್ಲ ಬಂಧಿಸ್ಬೇಕು, ನ್ಯಾಯ ದೊರಕಿಸ್ಕೋಬೇಕು. ಜೊತೆಗೆ ಈ ಒಂದು ಏನು SIT ಮೇಲೆ ಎಲ್ಲ ಅನುಮಾನ ಪಡ್ತಾವ್ರೆ, ಅನುಮಾನ ಮತ್ತೆ ನಿಜ ಆಗ್ಬಾರ್ದು, ಅದನ್ನ ಸಾಥ್ ತೋರಿಸ್ಬೇಕು SIT ಅಧಿಕಾರಿಗಳು ಅಂತ ಹೇಳ್ತಾ, ನೀವು ಇದನ್ನ ಅಕಸ್ಮಾತ್ ಇವ್ರ ಕೈಲಿ ಆಗ್ಲಿಲ್ಲ ಅಂತ ಅನ್ನೋದನ್ನ ಈಗಾಗಲೇ ಎಲ್ಲ ಮುಖಂಡರುಗಳು CBI ತನಿಖೆ ಕೊಡಿ ಅಂತ ಕೇಳ್ತಾವ್ರೆ. ಅಕಸ್ಮಾತ್ SIT ತನಿಖೆ ಅಕಸ್ಮಾತ್ SIT ಅಧಿಕಾರಿಗಳಿಗೆ ಸರ್ಕಾರದ ಒತ್ತಡ ಹೆಚ್ಚಿದ್ರೆ ಅದು ದಯಮಾಡಿ CBI ವಹಿಸ್ಬೇಕು ಅಂತ ಅಂದ್ಬಿಟ್ಟು ಒತ್ತಾಯಪೂರ್ವಕ ಮಾಡ್ತಾ ಇದ್ದೀವಿ ಸರ್.
ಕರ್ನಾಟಕ ರಾಜ್ಯದ ಚರಿತ್ರೆಯ ಪುಟಗಳಲ್ಲಿ ಬೇಲೂರು ತಾಲೂಕಿನ ಚಿಲ್ಕೂರು ಗ್ರಾಮ ದಾಖಲೆಯಾಗಿದೆ. ಇಂತಹ ಇತಿಹಾಸ ಹೊಂದಿರುವ ಗ್ರಾಮ ಸುತ್ತಮುತ್ತಲಿನ ಗ್ರಾಮಗಳಿಗೆ ಮಾದರಿಯಾಗಬೇಕು. ಈ ನಿಟ್ಟಿನಲ್ಲಿ ಇಲ್ಲಿನ ಗ್ರಾಮಸ್ಥರು ಐತಿಹಾಸಿಕ ಗ್ರಾಮದ ಘನತೆಯನ್ನು ಕಾಪಾಡಲು ಮುಂದಾಗಬೇಕಾಗಿದೆ ಎಂದು ಪುಷ್ಪಗಿರಿ ಮಹಾಸಂಸ್ಥಾನದ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಭಕ್ತರಿಗೆ ಸಲಹೆ ನೀಡಿದರು. ಬೇಲೂರು ತಾಲೂಕಿನ ಚಿಲ್ಕೂರು ಗ್ರಾಮದ ಚೌಕಿ ಮಠದ ಶ್ರೀ ಅಜ್ಜಯ್ಯನವರ ಪುಣ್ಯ ಸಂಸ್ಮರಣೆ ಮತ್ತು ನೂತನ ಸಮುದಾಯ ಭವನ ಲೋಕಾರ್ಪಣೆ ಹಾಗೂ ಧಾರ್ಮಿಕ ಸಮಾರಂಭವನ್ನ ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ಪುಷ್ಪಗಿರಿಯಿಂದ ಚಿಲ್ಕೂರು ಕಡೆಗೆ ಬಂದ ನಮ್ಮ ಹಿಂದಿನ ಪೂಜ್ಯರು ಇಲ್ಲಿನ ಪರಿಸರಕ್ಕೆ ಮನಸೋತು ಇಲ್ಲಿಯೇ 4 ಶತಮಾನಗಳ ಕಾಲ ಜನರಿಗೆ ಉಪದೇಶ ನೀಡಿದಲ್ಲದೆ ಹಾಸನ ಜಿಲ್ಲೆಯಲ್ಲಿಯೇ ಬೆರಗು ನೀಡುವ ನಿಟ್ಟಿನಲ್ಲಿ 3 ಮಹಡಿಯ ಮಠವನ್ನ ನಿರ್ಮಿಸಿದ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಾರೆ. ಇಲ್ಲಿಯೇ 7 ಪೂಜ್ಯರು ಐಕ್ಯವಾದ ಬಗ್ಗೆ ಗದ್ದುಗೆ ಇರುವ ಹಿನ್ನೆಲೆ ಈಗಾಗಲೇ ಚೌಕಿಮಠದ ಅಜ್ಜಯ್ಯನವರ ಗದ್ದುಗೆಯನ್ನ ಗ್ರಾನೈಟ್ ರಾಜಶೇಖರ್ ಉನ್ನತೀಕರಣ ಮಾಡಿದ್ದಾರೆ. ಉಳಿದ 4 ಗದ್ದುಗೆಯನ್ನ ಮಾಜಿ ಶಾಸಕರಾದ ಲಿಂಗೇಶ್ ಉನ್ನತೀಕರಣ ಮಾಡುವ ಭರವಸೆ ನೀಡಿದ್ದರು. ಆದರೆ ಇನ್ನೂ ಕಾರ್ಯಗತವಾಗಿಲ್ಲ. ಉಳಿದಂತೆ ಪುಷ್ಪಗಿರಿ ತಪ್ಪಲಿನ ಭೈರಪ್ಪ ಸ್ವಾಮೀಜಿಯವರ ಗದ್ದುಗೆ ನಿರ್ಮಾಣಕ್ಕೆ ಪಂಡಿತನಹಳ್ಳಿ ಗ್ರಾಮಸ್ಥರು ಮುಂದಾಗಿದ್ದಾರೆ. ನಮ್ಮ ಸಂಸ್ಥಾನಕ್ಕೆ ಒಳಪಟ್ಟ ಹಾಸನ ತಾಲೂಕು ಯಲಗುಂದ ಮಠಕ್ಕೆ 50 ಲಕ್ಷ ರೂಪಾಯಿನಲ್ಲಿ ಹೊಸ ಮಠವನ್ನು ನಿರ್ಮಿಸಿದ್ದು ಶೀಘ್ರವೇ ಉದ್ಘಾಟನೆಯಾಗಲಿದೆ.
ನಮ್ಮ ಪರಂಪರೆ, ನಮ್ಮ ಇತಿಹಾಸ ನಾವು ಮೆಲುಕು ಹಾಕದೆ ಪಕ್ಕದ ಹಳ್ಳಿಗಿಂತನೂ ಕನಿಷ್ಠ ಆದ್ರೆ ನಮ್ಮ ಊರು ನಮಗೇನ್ ಬೆಲೆ ಬರುತ್ತೆ ಒಂದಿಷ್ಟು ಯೋಚನೆ ಮಾಡಿ. ನಮಗೆ ಬೆಲೆ ಬರಬೇಕು ಅಂತಂದ್ರೆ ನಾವು ಪಕ್ಕದ ಮನೆಯವ್ರಿಗಿಂತ ಚೆನ್ನಾಗಿರ್ಬೇಕಿದ್ದಾಗ ಮಾತ್ರ ನನಗೆ ಬೆಲೆ ಬರಲಿಕ್ಕೆ ಸಾಧ್ಯತೆ ಇದೆ. ನನ್ನ ಮನೆ ಸುಂದರ ಆಗಬೇಕು ಅಂದ್ರೆ ಪಕ್ಕದ ಮನೆಯವರಿಗಿಂತ ಚಂದ್ರ ಕಟ್ಟಿಕೊಂಡಬೇಕು. ನಾನು ಅವನಿಗಿಂತ ಒಳ್ಳೆ ಬಟ್ಟೆ ಹಾಕೊಳ್ಬೇಕು. ನಾನು ಅವನಿಗಿಂತ ಜ್ಞಾನದಲ್ಲಿ, ಸಮಾಜದಲ್ಲಿ ಎಲ್ಲ ರೀತಿಯಲ್ಲಿ ನಾನು ಮುಂದಿದ್ದಾಗ ಮಾತ್ರ ನನಗೆ ಹೆಸರು ಬರ್ಲಿಕ್ಕೆ ಸಾಧ್ಯತೆ ಆಗುತ್ತೆ, ನಾನು ಪಕ್ಕದ ಮನೆಯವರಿಗಿಂತ ಚೆನ್ನಾಗಿರ್ಲಿಕ್ಕೆ ಸಾಧ್ಯತೆ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಪುಷ್ಪಗಿರಿ ಮಠದ ಆಡಳಿತಾಧಿಕಾರಿ ಕಿಟ್ಟಪ್ಪ, ತಾಲೂಕು ವೀರಶೈವ ಮಹಾಸಭಾಧ್ಯಕ್ಷ ರವಿಕುಮಾರ್, ಗ್ರಾಮ ಪಂಚಾಯತಿ ಸದಸ್ಯ ಸಚಿನ್, ಮಠದ ಸದ್ಭಕ್ತರಾದ ಸಂಕೇನಹಳ್ಳಿ ಪಾಪೇಗೌಡ ಹಾಗೂ ಇನ್ನು ಮುಂತಾದವರು ಹಾಜರಿದ್ದರು. ಅರ್ಕಲ್ಗೂಡು ಗ್ರಾಮದ ಚಿಲ್ಲರೆ ಅಂಗಡಿಯಲ್ಲಿ ಮದ್ಯ ಮಾರಾಟ, ಗ್ರಾಮೀಣ ಭಾಗದ ಮಹಿಳೆಯರ ಬದುಕು ಬೀದಿ ಪಾಲು, ಅಬಕಾರಿ ಇಲಾಖೆ ಅಧಿಕಾರಿಗಳ ಕರ್ತವ್ಯ ಲೋಪಕ್ಕೆ ಹಿಡಿಶಾಪ ಹಾಕಿ ನೊಂದ ಗ್ರಾಮಸ್ಥ ಮಹಿಳೆಯರು. ಅರಕಲಗೂಡು ತಾಲೂಕಿನ ದೊಡ್ಡಮಗ್ಗೆ ಹೋಬಳಿಯ ವಡ್ಡರಹಳ್ಳಿ ಗ್ರಾಮದಲ್ಲಿ ಚಿಲ್ಲರೆ ಅಂಗಡಿಯಲ್ಲಿ ಮದ್ಯ ಮಾರಾಟದಿಂದ ಮಹಿಳೆಯರ ಬದುಕು ದುಸ್ಥಿತಿ ತಲುಪಿದೆ ಎಂದು ಅಬಕಾರಿ ಇಲಾಖೆ ಅಧಿಕಾರಿಗಳ ಕರ್ತವ್ಯದ ವಿರುದ್ಧ ವಡ್ಡರಹಳ್ಳಿ ಗ್ರಾಮದ ಮಹಿಳೆಯರು ಆರೋಪಿಸಿ ಆಕ್ರೋಶ ಹೊರಹಾಕಿದರು. ಗ್ರಾಮದ 5ಕ್ಕೂ ಹೆಚ್ಚು ಚಿಲ್ಲರೆ ಅಂಗಡಿಗಳಲ್ಲಿ ದಿನಸಿ ವ್ಯಾಪಾರಕ್ಕೂ ಹೆಚ್ಚು ಮದ್ಯಪಾನ ಮಾರಾಟ ಅಧಿಕವಾಗಿದ್ದು, ಗ್ರಾಮದ ಪುರುಷರು ಹಾಗೂ ಯುವಕರು ಮದ್ಯಪಾನಕ್ಕೆ ಹೆಚ್ಚು ಒತ್ತು ಒಳಗಾಗಿದ್ದು ಬದುಕು ದುಸ್ಥಿತಿ ತಲುಪಿದೆ ಎಂದು ಆರೋಪಿಸಿ ಗ್ರಾಮದಲ್ಲಿ ಮದ್ಯಪಾನ ಅಕ್ರಮವಾಗಿ ಮಾರಾಟ ಮಾಡಲಾಗಿದ್ದು, ಗ್ರಾಮದ ಮಹಿಳೆಯರ ಬದುಕು ಬೀದಿ ಪಾಲು ಆಗಿದೆ. ದಿನನಿತ್ಯ ಗ್ರಾಮದ ಪುರುಷರು ಕೂಲಿ ಕೆಲಸ ಮಾಡಿ ಬಂದ ಹಣವೆಲ್ಲವನ್ನ ಮದ್ಯಪಾನ ಮಾಡಿ ತಮ್ಮ ಮಡದಿಗೆ ತೊಂದರೆ ಕೊಡುವ ಜೊತೆಗೆ ಜೀವನ ನಡೆಸುವುದೇ ಕಷ್ಟಕರವಾಗಿದೆ ಎಂದು ಅವರ ಅಳಲನ್ನ ತೋಡಿಕೊಂಡಿದ್ದಾರೆ. ಗ್ರಾಮದ ಚಿಲ್ಲರೆ ಅಂಗಡಿಗಳಲ್ಲಿ ಮದ್ಯಪಾನ ಮಾರಾಟವನ್ನ ತಡೆಗಟ್ಟಲು ಅಬಕಾರಿ ಇಲಾಖೆ ತಡೆಗಟ್ಟಲು ವಿಫಲವಾದರೆ ಅರಕಲಗೂಡು ತಾಲೂಕಿನ ಅಬಕಾರಿ ಇಲಾಖೆ ಅಧಿಕಾರಿ ಕಚೇರಿ ಎದುರು ಉಗ್ರ ಹೋರಾಟ ನಡೆಸುವುದಾಗಿ ಗ್ರಾಮದ ಯುವಕರು ಮತ್ತು ಮಹಿಳೆಯರು ಇಲಾಖೆಗೆ ಎಚ್ಚರಿಕೆ ನೀಡಿದ್ದಾರೆ.
ಎಲ್ಲರೂ ಮುಂದೆ ಬರ್ತಾರೆ. ಎಣ್ಣೆ ಮಾರೋದ್ರಿಂದ ನಮ್ಮ ಊರೆಲ್ಲ ಹಾಳು ಬಿದ್ದು ಹೋಯ್ತೈತೆ. ಎಲ್ಲ ಜಗಳಾಡ್ತಾರೆ, ಹೊಡೆದಾಡ್ತಾರೆ, ಹೆಂಡ್ತಿ ಮಕ್ಳಿಗೆ ಕಿರುಕುಳ ಕೊಡ್ತಾರೆ. ಮಕ್ಳನ್ನ ಕರೆಕ್ಟಾಗಿ ಕಾಲೇಜಿಗೆ ಕಳ್ಸಕ್ಕಲ್ಲ, ಹೆಂಡ್ತಿ ಮಕ್ಳನ್ನ ಚೆನ್ನಾಗಿ ನೋಡ್ಕೊಳಕಲ್ಲ. ಎಲ್ಲ ಕುಡ್ದು ಜಗಳಾಡ್ತಾರೆ, ಹೊಡಿತಾರೆ ಸರ್. ಇದೇ ಹೆಂಗಸ್ರಿಗೆ ಸಮಸ್ಯೆ ಆಗೈತೆ. ಇದು ಎಲ್ಲ ಅಬಕಾರಿ ಇಲಾಖೆಗೂ ನಾನು ಬೇಡ್ಕೊಳ್ಳೋದೇನು ಅಂದರೆ, ನಮ್ಮ ಊರಲ್ಲಿ ಎಣ್ಣೆ ನಿಲ್ಲಿಸ್ಬೇಕು. ಅಂಬೇಡ್ಕರ್ ಸಂಘದ ಹುಡುಗರೆಲ್ಲ ಸೇರಿ ನಿಲ್ಸಿದ್ರು ಒಂದ್ಸಲ, ಆದ್ರೂ ಮತ್ತೆ ಸ್ಟಾರ್ಟ್ ಮಾಡವ್ರೆ. ಅವ್ರು ಎಷ್ಟೇ ಸ್ಟೇಷನ್ಗೆ ಹೋದ್ರು ಅಲ್ಲೇ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಅರ್ಧರಿಂದ ವಾಪಸ್ ಬರ್ತಾರೆ. ಆದ್ರಿಂದ ಊರಲ್ಲಿ ಬೆಂಬಲ ಜಾಸ್ತಿ ಇಲ್ಲ, ಆ ಥರ ಆಗೈತೆ. ಇವಾಗ ನಾವು ಬೇಡ್ಕೊತಾ ಇರೋದು ಇಷ್ಟೇ, ನಮ್ಮ ಊರಲ್ಲಿ ಎಣ್ಣೆ ನಿಲ್ಲಿಸ್ಬೇಕು ಸರ್. ಅಬ್ಕಾರಿ ಇಲಾಖೆಗೆ ನಾವು ಕೇಳ್ಕೊತಾ ಇರೋದು ಇಷ್ಟೇ.
ಇನ್ನೊಂದ್ಸತಿ ಇನ್ನೊಂದ್ಸತಿ ಹೇಳಿ.
ನಮ್ಮ ಹೆಸರು ಶೇಖರ ವಿಕೆ ಅಂತ. ನಾನು ಅಂಬೇಡ್ಕರ್ ಸಂಘದ ಉಪಾಧ್ಯಕ್ಷ ಈ ವಡ್ರಳ್ಳಿ ಗ್ರಾಮಕ್ಕೆ. ನಮ್ಮೂರಿನ ಮೂಲ ಪ್ರಾಬ್ಲಮ್ ಏನಂತ ಅಂದರೆ ಈ ಮದ್ಯ ಮಾರಾಟ. ಈ ಮದ್ಯ ಮಾರಾಟದಿಂದ.
ಕಣಪ್ಪ, ಊರೇ ಚೆನ್ನಾಗಿತ್ತು, ಎಲ್ಲ ಹೋಗೋರು ಅಂತ ಕುಡ್ಕೊ ಬರೋರು. ಈಗ ಅತ್ತ ಎರಿಪಲ್ಲಿ ಹೋಗದೆ ಇನ್ನೇನು ಹೇಳಿ ನಾನು? ನಾವ್ ಹೇಳಕ್ ಹೋದ್ರೆ ಏನಂತ ಈ ಮೂಡಾಡ್ತಾಳ ಹೋಗಿರ್ಲಾ ಅಂತ ಅಂತಾರಪ್ಪ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಅಶ್ಲೀಲ ವಿಡಿಯೋ ಹಂಚಿಕೆ ಪ್ರಕರಣದಲ್ಲಿ ಪ್ರೀತಂ ಗೌಡ್ರ ಆಪ್ತ ಕ್ವಾಲಿಟಿ ಬಾರ್ ಶರತ್ ಒಡೆತನದ ಬಾರ್ ಹಾಗೂ ಕಿರಣ್ ಒಡೆತನದ ಹೋಟೆಲ್ ಮೇಲೆ ಎಸ್ಐಟಿ ದಾಳಿ. ಅತ್ಯಾಚಾರ ಪ್ರಕರಣದ ವಿಚಾರಣೆಗಾಗಿ ಆರೋಪಿ ಜಿ ದೇವರಾಜೇಗೌಡ ಜೈಲಿನಿಂದ ಪೊಲೀಸ್ ವಶಕ್ಕೆ. ಮತ್ತು ಹಾಸನ ಎಸ್ಪಿ ಕಚೇರಿಗೆ ಐಜಿ ಅಮಿತ್ ಸಿಂಗ್ ಭೇಟಿ, ಪೊಲೀಸ್ ಅಧಿಕಾರಿಗಳ ಜೊತೆ ಮಹತ್ವದ ಸಭೆ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.